ಕನ್ನಡಕ್ಕೆ ಅನೇಕರಿದ್ದಾರೆ, ನಮಗಿರುವುದೊಂದೇ ಕನ್ನಡ ಅಂತ ಅನಕೃರವರು ಹೇಳಿದ ಹಾಗೆ ಕನ್ನಡ ಜನತೆಗೆ ಒಂದು ಹೊಸ ಮಾಧ್ಯಮ ಬಂದಿದೆ. ಅದು ಸುದ್ದಿ ಮಾಧ್ಯಮ 24X7 news. ಬಹಳ ಸರಳವಾಗಿ ಈಗ ಇಂಗ್ಲಿಷ್ ಭಾಷೆ ಕೂಡ ಕನ್ನಡದ್ದೇ ಅನ್ನುವ ಹಾಗೆ ಆಗಿರುವಂಥದ್ದು ನಮಗೆ ಗೊತ್ತಿದೆ. ನಮಗೆ ನಿಮಗೆಲ್ಲ ಕಾಫಿ, ಬಸ್, ನ್ಯೂಸ್ ಇಂಥವೆಲ್ಲ. ಹಾಗೆ ಇದು ಕೂಡ 24X7 news, Kannada news, Kannada ಜನತೆಗೆ ಸಿಗ್ತಾ ಇರುವಂಥ ಹೊಸ ಮಾಧ್ಯಮ, ಸುದ್ದಿ ಮಾಧ್ಯಮ. ಈ ಮಾಧ್ಯಮಕ್ಕೆ ಶುಭವಾಗಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆಯದಾಗಲಿ. ಈ ಹೊಸ ವರ್ಷದಲ್ಲಿ ಈ ನ್ಯೂಸ್ ಚಾನಲ್ನಿಂದ ಜನಕ್ಕೆ ಒಳ್ಳೇದಾಗಲಿ, ಒಳ್ಳೊಳ್ಳೆಯ ಸುದ್ದಿಗಳು ಬಿತ್ತರಿಸುವಂತ ಆಗಲಿ ಅಂತ ಆಶಿಸ್ತೀನಿ. ಇದರ ಸಂಸ್ಥಾಪಕರಾದ ಸುನೀಲ್ ಅವರಿಗೆ ಮತ್ತು ಇಡೀ ಸಿಬ್ಬಂದಿಗೆ ಅಭಿನಂದನೆಗಳು. ಶುಭವಾಗಲಿ, ಒಳ್ಳೆಯದಾಗಲಿ.